ನಾಗರ ಅಮಾವಾಸ್ಯೆಯ ದಿನ ಕನಸಿನಲ್ಲಿ ಹಾವನ್ನ ಕಾಣುವುದು ಒಂದು ವಿಶೇಷ ಮಹತ್ವ ಹೊಂದಿರುತ್ತದೆ. ಹಿಂದೂ ಧರ್ಮದಲ್ಲಿ ಹಾವುಗಳನ್ನ ದೇವತೆಯ ಪ್ರತಿರೂಪವಾಗಿ ಪರಿಗಣಿಸಲಾಗುತ್ತದೆ, ವಿಶೇಷವಾಗಿ ನಾಗದೇವತೆ. ಈ ಹಿನ್ನೆಲೆಯಲ್ಲಿ ನಾಗರ ಅಮಾವಾಸ್ಯೆಯಂದು ಹಾವು ಕನಸಿನಲ್ಲಿ ಕಾಣುವುದು ಕೆಲವು ಪೌರಾಣಿಕ ಮತ್ತು ಆತ್ಮೀಯ ಅರ್ಥಗಳನ್ನು ಹೊಂದಿರಬಹುದು. ಕನಸು ಕಂಡಿದ್ದರಿಂದ ಸಂಭವಿಸಬಹುದಾದ ಅರ್ಥಗಳು ಏನಪ್ಪಾ ಅಂದರೆ, ಮೊದಲನೆಯದಾಗಿ ನಾಗದೋಷದ ಸೂಚನೆ. ಈ ದಿನದಲ್ಲಿ ಹಾವು ಕಾಣುವುದು ಕೆಲವೊಮ್ಮೆ ನಾಗದೋಷವಿರುವ ಸೂಚನೆ ಎಂದು ಕೆಲವರು ನಂಬುತ್ತಾರೆ. ಇದು ಕುಟುಂಬದ ದೇವತೆ ಅಥವಾ ಪೂರ್ವಜರ ಕೃಪೆಯ ಸೂಚನೆ ಎಂದು ಕೂಡ ಅನುವಾದಿಸಲಾಗುತ್ತದೆ. ಎರಡನೇದಾಗಿ ಪುನೀತ ಸಮಯ. ಈ ದಿನ ಹಾವು ಕಾಣುವುದು ಶ್ರದ್ಧಾಪೂರ್ವಕವಾಗಿ ನಾಗದೇವತೆಗೆ ಪ್ರಾರ್ಥನೆ ಮಾಡುವ ಕಾಲವಾಗಿರುವ ಸೂಚನೆ ಆಗಿರಬಹುದು. ಈ ಕನಸು ದೇವರ ಕೃಪೆಗೆ ಪೂರಕ ಎಂದು ತೋರಲ್ಪಡಬಹುದು. ಇನ್ನು ಮೂರನೇದಾಗಿ ಪೂರ್ವಜರ ಆಶೀರ್ವಾದ. ಕೆಲವರು ಹಾವುಗಳನ್ನು ಪೂರ್ವಜರ ಪ್ರತಿರೂಪವಾಗಿ ಪರಿಗಣಿಸುತ್ತಾರೆ. ಈ ಕಾರಣದಿಂದ ಈ ದಿನ ಹಾವು ಕಂಡರೆ ಅವರ ಆಶೀರ್ವಾದ ದೊರೆಯುವ ಸಂಕೇತವಾಗಿದೆ ಎಂದು ಹೇಳುತ್ತಾರೆ. ನಾಲ್ಕನೇದಾಗಿ ಜಾಗೃತಿ ಮತ್ತು ಆತ್ಮ ಸಂಯಮ. ಹೌದು, ಹಾವು ಎಂಬುದು ಜಾಗೃತಿ, ಶಕ್ತಿ ಮತ್ತು ಆತ್ಮ ಸಂಯಮದ ಸಂಕೇತವೂ ಹೌದು. ಆಧ್ಯಾತ್ಮಿಕ ಬೆಳವಣಿಗೆಯ ಸೂಚನೆ ಆಗಬಹುದು. ಇದಕ್ಕೆ ನೀವು ಏನ್ ಮಾಡಬೇಕು? ಹೌದು, ನಾಗದೇವರಿಗೆ ಪ್ರಾರ್ಥನೆ ಮಾಡಿ, ವಿಶೇಷವಾಗಿ ನಾಗಪಂಚಮಿ ಅಥವಾ ನಾಗರ ಅಮಾವಾಸ್ಯೆಯಂದು ಹಾಲು ನೈವೇದ್ಯವನ್ನ ಅರ್ಪಿಸಿ. ನಾಗದೋಷ ಪರಿಶೀಲನೆಗಾಗಿ ಜಾತಕವನ್ನ ಪರಿಶೀಲಿಸುವುದು ಸಹ ಉಪಯುಕ್ತವಾಗಿರಬಹುದು. ಇನ್ನು ದೇವಾಲಯಕ್ಕೆ ಹೋಗಿ ನಾಗದೇವರಿಗೆ ಪ್ರಾರ್ಥನೆ ಮಾಡಿ ಅಭಿಷೇಕ ಅಥವಾ ನಾಗಪತ್ರ ಅರ್ಪಣೆಯನ್ನ ಮಾಡುವುದು ಒಳ್ಳೆಯದು. ಗಮನಿಸಿ, ಕನಸುಗಳ ಅರ್ಥ ವೈಯಕ್ತಿಕ ನಂಬಿಕೆ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಇದು ವೈಜ್ಞಾನಿಕ ದೃಷ್ಟಿಕೋನವಲ್ಲ. ಮಾಹಿತಿ ನಿಮಗೆ ಇಷ್ಟವೆನಿಸಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.